Sowmya Kannada Channelಗೆ ಸ್ವಾಗತ. ನಾನು ಸೌಮ್ಯ. ಮೊಬೈಲನ್ನು ಸಹಜವಾಗಿ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಬಳಸ್ತಾನೆ ಇರ್ತೀವಿ. ಆದರೆ ಇನ್ನೂ ಕೆಲವ್ರಿಗೆ ಹೇಗೆ ಅಂದರೆ ರಾತ್ರಿ ಮಲಗೋ ಸಮಯದಲ್ಲೂ ಅವ್ರು ಮೊಬೈಲ್ ನೋಡಿಕೊಂಡೇ ಮಲ್ಕೊಬೇಕು. ಹಾಗೆ ಇನ್ನೂ ಕೆಲವ್ರಿಗೆ ಪಕ್ಕದಲ್ಲೇ ಆ ಮೊಬೈಲನ್ನು ಇಟ್ಕೊಂಡೇ ಅವ್ರು ಮಲ್ಕೊಬೇಕು. ಈ ಥರ ಅಭ್ಯಾಸವನ್ನು ರೂಢಿಸ್ಕೊಂಡಿರ್ತಾರೆ. ಇದರಿಂದ ಯಾವ್ದಾದ್ರು ಸೈಡ್ ಎಫೆಕ್ಟ್ ಬರುತ್ತಾ? ಇದರಿಂದ ಯಾವುದಕ್ಕೆ ನಮ್ಮ ಆರೋಗ್ಯವನ್ನು ಹೇಗೆ ನಾವು ಸಮಸ್ಯೆಗೆ ಒಳಗಾಗುವಂತೆ ಮಾಡ್ಕೊತಾ ಇದ್ದೀವಿ ಅನ್ನೋದನ್ನ ಈಗ ನಾವು ಡಿಸ್ಕಸ್ ಮಾಡೋಣ. ಮೊಬೈಲ್ನಲ್ಲಿರೋ ಎಲೆಕ್ಟ್ರಿಕ್ ಮ್ಯಾಗ್ನೆಟಿಕ್ ರೇಡಿಯೇಷನ್ ಇದು ನಮ್ಮ ಬ್ರೈನ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಮೆಟಬಾಲಿಕ್ ಆಕ್ಟಿವಿಟಿ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ ಅಂದ್ಬಿಟ್ಟು 2022ರಲ್ಲಿ ಅಮೇರಿಕಾದಲ್ಲಿ ಒಂದು ಸ್ಟಡಿ ಪ್ರೂವ್ ಮಾಡಿದೆ. ಹಾಗೆ ಇನ್ನು ಕೆಲವ್ರಿಗೆ ಮಲ್ಗೋ ಮುಂಚೆ ಮೊಬೈಲನ್ನು ನೋಡಿಕೊಂಡೇ ಮಲ್ಗೋ ಅಭ್ಯಾಸ ಇರುತ್ತೆ. ಈ ಥರ ಮಾಡೋದ್ರಿಂದ ಯಾವ ಪ್ರಾಬ್ಲಮ್ ಬರುತ್ತೆ ಅಂದರೆ ಮೊಬೈಲ್ನಿಂದ ಲೈಟ್ ಬರುತ್ತೆ, ಅದು ನಮ್ಮ ಕಣ್ಣಿಂದ ಹೋಗ್ಬಿಟ್ಟು ನಮ್ಮ ಬ್ರೈನ್ನಲ್ಲಿ ಉತ್ಪತ್ತಿಯಾಗೋ ಹಾರ್ಮೋನ್ ಇದೆ, ಅದು ಮೆಲಾಟೋನಿನ್ ಅನ್ನುತ್ತ. ಈ ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡದಂತೆ ಮಾಡಿಬಿಟ್ಟು ನಮಗೆ ನಿದ್ದೆ ಬರದಂತೆ ಮಾಡುತ್ತೆ. ಈಗಿನ ಆಹಾರ ಪದ್ಧತಿ ಇರ್ಬೋದು, ಈಗಿನ ಪರಿಸ್ಥಿತಿ ಇರ್ಬೋದು, ಈ ಥರ ಸಿಚುಯೇಷನಲ್ಲಿ ಖಂಡಿತವಾಗಿ ನಾವು 7 ಗಂಟೆ ನಿದ್ದೆ ಮಾಡಿದ್ರೇ ನಾವು ಆರೋಗ್ಯವಾಗಿರ್ತೀವಿ. ಇಲ್ಲಾಂದರೆ ಆರೋಗ್ಯ ಕೆಡುತ್ತೆ. ಆ ನ್ಯೂರಾನ್ಸ್ಗೆ ಇರೋ ಸೆಂಟ್ರಲ್ ನರ್ವಸ್ ಸಿಸ್ಟಮಲ್ಲಿ ಪ್ರೊಡ್ಯೂಸ್ ಆಗೋ ವಿಷಪೂರಿತಗಳ ಕ್ಲೀನ್ ಮಾಡೋ ಶಕ್ತಿ ನಮ್ಮ ದೇಹಕ್ಕೆ ನಾವು ಚೆನ್ನಾಗಿ ನಿದ್ದೆ ಮಾಡಿದಾಗ ಮಾತ್ರ ಬರುತ್ತೆ. ನಾವು ಅದು ಬಿಟ್ಟು ನಾವು ಮೊಬೈಲನ್ನು ಮಲ್ಗೋ ಟೈಮಲ್ಲೂ ಸಹ ನೋಡ್ಕೊಂಡು ಮಲ್ಗೋದ್ರಿಂದ ಏನಾಗುತ್ತೆ, ನಿದ್ದೆ ಬರಲ್ಲ. ಈ ಥರ ನಿದ್ದೆ ಬರಲಿಲ್ಲ ಅಂದರೆ ಏನಾಗುತ್ತೆ, ಈ ವಿಷಪೂರಿತಗಳೆಲ್ಲ ನಮ್ಮ ದೇಹದಲ್ಲಿ ಹಾಗೆ ಹೆಚ್ಚು ಹೆಚ್ಚು ಸ್ಟೋರ್ ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿ ನಮ್ಮ ಕಾನ್ಸಂಟ್ರೇಷನ್ ಪವರ್ ಹಾಗೆಯೇ ಥಿಂಕಿಂಗ್ ಎಬಿಲಿಟಿ ಇದರ ಮೇಲೆ ಇದರ ಪ್ರಭಾವ ಬೀಳುತ್ತೆ. ಹಾಗೆಯೇ ಇತರ ಆರೋಗ್ಯ ಸಮಸ್ಯೆಗಳು ಸಹ ಕಂಡುಬರ್ಬೋದು ಅಂತ ತುಂಬಾ ಅಧ್ಯಯನಗಳು ಪ್ರೂವ್ ಮಾಡಿದೆ. ಆದ್ದರಿಂದ ನಾವು ಮಲ್ಗೋ 1 ಗಂಟೆ ಮುಂಚೆ ಆದ್ರೂ ಮೊಬೈಲನ್ನು ಬಳಸದೇ ಇರೋದು ತುಂಬಾ ಒಳ್ಳೆಯದಲ್ಲ. ಮೊಬೈಲನ್ನು ಆದಷ್ಟು ಮಲ್ಗೋ ಟೈಮ್ಲಾದ್ರೂ ಅವಾಯ್ಡ್ ಮಾಡಿ. ಮಲಗಬೇಕಾದ್ರೆ ಮೊಬೈಲನ್ನು ಫ್ಲೈಟ್ ಮೋಡಲ್ಲಿ ಹಾಕ್ಬಿಟ್ಟು ಹಾಯಾಗಿ ಮಲ್ಕೊಳ್ಳಿ, ಸುಖ ನಿದ್ದೆ ಮಾಡಿ, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳಿ.